ಇದು ಚೆಂಬು ನೀರಂತೆ, ಅಲ್ಲಿ ನೋಡ್ಬೇಕು ಹೋಗಿ ನೀರು ಹೇಗೆ ಬರ್ತದೆ ಅಂತ ಹೇಳ್ತಾರೆ. Hi guys, welcome back to my YouTube channel. So ಇವತ್ತು ಬೆಳಿಗ್ಗೆನೆ, ನಿನ್ನೆಯಿಂದ ಜೋರು ಮಳೆ ಬರ್ತಾ ಇದೆ. ಮಕ್ಕಳಿಗೆಲ್ಲ ರಜೆ ಕೊಟ್ಟಿದ್ದಾರೆ ಸ್ಕೂಲಿಗೆ. ಇವತ್ತು ನಮ್ಮ ಫ್ಲ್ಯಾಟ್ ಕೆಳಗಡೆ ಎಷ್ಟು ನೀರು ಬಂದಿದೆ ಅಂತ ತೋರಿಸ್ ನೋಡಿ. ಇದು ಪಾರ್ಕಿಂಗ್ ಏರಿಯಾ. ಸೊ ಫುಲ್ ನೀರು ಬಂದಿದೆ ಇಲ್ಲಿ. ಪಾರ್ಕಿಂಗ್ ಅಲ್ಲಿ ಫುಲ್ ಆಗಿದೆ ನೀರು. ನೋಡಿ. ಇದು ಪಕ್ಕದಲ್ಲಿ ಒಂದು ತೋಡಿದೆ. ಈಗೊಂದು ಟ್ವೆಂಟಿ ಮಿನಿಟ್ಸ್ ಜೋರು ಮಳೆ ಬಂದದ್ದು, ಆಗ ಅದು ಫುಲ್ ಆಯಿತು. ಹೀಗೆ ಅಂತ ಗೊತ್ತಿಲ್ಲ.
ನಾವು ಮಲಗಿದ್ದು.
ನಾವು ಮಲಗಿದ್ದವರು ಎದ್ದು ಓಡಿ ಹೋದದ್ದು. ಯಾಕೆಂದ್ರೆ ಇವತ್ತು ಫುಲ್ ಕತ್ತಲು ಕತ್ತಲಿತ್ತಲ್ಲ, ಹಾಗೆ ಸ್ವಲ್ಪ ಮಲಗುವ ಅಂತ. ಮತ್ತೆ ಮಕ್ಕಳಿಗೆಲ್ಲ ರಜೆ ಇತ್ತಲ್ಲ, ಹಾಗೆ ನಂಗೆ ಸಹ ಖುಷಿ ಆಯ್ತು. ಆ ಮಕ್ಕಳಿಗೆ ರಜೆ ಇದೆ, ಸ್ವಲ್ಪ ಮಲಗುವ ಅಂತಿದ್ದದ್ದು. ಆಗ ಕೆಳಗೆ ವಾಚ್ಮ್ಯಾನ್ ಬಂದು ಹೇಳಿದ್ರು ನೀರು ಬಂದಿದೆ ಅಂತ. ಅದಕ್ಕೆ ನೋಡ್ಲಿಕ್ಕೆ ಹೋಗಿ ಈಗ ನೋಡಿ ಎಲ್ಲ ಅದ್ರದ್ದೆಲ್ಲ ವಿಡಿಯೋ ಎಲ್ಲ ಮಾಡಿ ಬಂದದ್ದು. ಇವರು ನನಗೆ ಬೈತಾ ಇದ್ದಾರೆ ಬೆಳಿಗ್ಗೆಯಿಂದ. ಅದನ್ನು ಸಹ ವಿಡಿಯೋ ಮಾಡ್ತಿದ್ದಿ. ಬ್ಯಾಂಗ್ಳೂರಲ್ಲಿ ಎಲ್ಲ ನೋಡಿದ್ರೆ ಇದು ಚೆಂಬು ನೀರಂತೆ, ಅಲ್ಲಿ ನೋಡ್ಬೇಕು ಹೋಗಿ ನೀರು ಹೇಗೆ ಬರ್ತದೆ ಅಂತ ಹೇಳ್ತಾರೆ.
ಇವತ್ತು ಬೆಳಿಗ್ಗೆ ನಾನು ಜಶುನ ಮಲಗಿದ್ದವಳನ್ನು ಎಬ್ಬಿಸಬೇಕಾದ್ರೆ ಹೇಳಿದೆ, ಸ್ಕೂಲಿಗೆ ಹೋಗ್ಲಿಕ್ಕಿದೆ, ಬೇಗ ಬೇಗ ರೆಡಿ ಆಗೋಣ ಅಂತ. ಸೊ ಅವಳು ಹೇಳಿದ್ಲು, ಮಳೆ ಬರ್ತಿದೆ, ಇವತ್ತು ರಜೆ ಕೊಟ್ಟಿದ್ದಾರೆ, ಸ್ಕೂಲಿಗೆ ರಜೆ ಅಂತ. ಸುಮ್ಮನೆ ಅವಳಿಗೇನು ಗೊತ್ತಿಲ್ಲ, ಅವಳ ಅಕ್ಕ ಹೇಳಿರೋದನ್ನು ಅವಳು ನನಗೆ ಹೇಳ್ತಿದ್ಲು.
ಜಗದಂಬ ಭವಾನಿ, ಜಗದ ಜನನಿ ಜಗದಂಬ, ಜಗದಂಬ, ಜಗದಂಬ ಭವಾನಿ, ಅಂಬಾ ಭವಾನಿ ಜಗದಂಬ ಭವಾನಿ, ಅಂಬಾ ಭವಾನಿ ಜಗದಂಬ ಭವಾನಿ, ಅಂಬಾ ಭವಾನಿ ಜಗದಂಬ ಭವಾನಿ. ಮಲ್ಲದ ಶೂ ಜಗದ ಜನನಿ ಜಗದಂಬ, ಜಗದಂಬ, ಅಂಬಾ ಜಗದಂಬಾ ಭವಾನಿ, ಕರುಣಾಕರೆ ವೀಣಾಧರೆ ವಾಣಿ, ಕರುಣಾಕರೆ ವೀಣಾಧರೆ ವಾಣಿ, ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ, ಜಗದ ಜನನಿ ಜಗದಂಬಾ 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 ಭವಾನಿ.
ಅಮ್ಮ, ಇವತ್ತಿನಿಂದ ನಾನು ಫುಲ್ ಡಿಸೈಡ್ ಮಾಡಿದ್ದೇನೆ ಆಯ್ತಾ, ಬೆಳಿಗ್ಗೆ ಬೇಗ ಏಳುದು. ಮತ್ತೆ ನೀನು ಇಷ್ಟೆಲ್ಲ ಫುಡ್ ಎಲ್ಲ ನನಗೆ ಕೊಡ್ಬೇಡ, ಸ್ವಲ್ಪ ಸ್ವಲ್ಪ ಕೊಟ್ಟರೆ ಸಾಕು. ನೀನು ಜಾಸ್ತಿ ಕೊಟ್ಟರೆ ನನಗೆ ಜಾಸ್ತಿ ತಿಂದು ಹೋಗ್ತದೆ. ಅದಕ್ಕೆ ನಾನು ಫುಲ್ ಸ್ಲಿಮ್ ಆಗ್ಬೇಕಂತ ಅಂದ್ಕೊಂಡಿದ್ದೆ. ನೋಡು ಹೊಟ್ಟೆ ಹೇಗೆಲ್ಲ ಬಂದಿದೆ. ನಾನು ಆ ಫಿಲ್ಮ್ ಆಗ್ತಿರ್ತಾರೆ ಹೀಗೆಲ್ಲ ಇರ್ಬೇಕು, ಗೊತ್ತಾಯ್ತಾ?
ಇದು ಎಷ್ಟು ದಿನದ ಆಟ?
ಅದರ ಮಧ್ಯೆ ಒಂದು ಶಾರ್ಟ್ ವೀಡಿಯೋನ ಕೂಡ ಶೂಟ್ ಮಾಡಿದ್ವಿ. ನಾನು ನನ್ನ ಅಮ್ಮನ ಜೊತೆ ತುಂಬ ಫನ್ನಿ ವೀಡಿಯೋಗಳನ್ನು ಮಾಡಿದ್ದೇನೆ. ಅದನ್ನು ನನ್ನ ಶಾರ್ಟ್ಸಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದೇನೆ. ಸೊ ನೀವೇನಾದರೂ ವಾಚ್ ಮಾಡಿಲ್ಲ ಅಂದರೆ ಪ್ಲೀಸ್ ವಾಚ್ ಮಾಡಿ, ಹಾಗೆ ನಮ್ಮನ್ನು ಸಪೋರ್ಟ್ ಮಾಡಿ ಕೂಡ. ಇಲ್ಲಿ ನಾವು ದಿವಿನ ಕರ್ಕೊಂಡು ಬರಲಿಕ್ಕೆ ಅಂತ ಹೋಗ್ತಾ ಇದ್ದೇವೆ, ಯಾಕೆಂದರೆ ಅವಳನ್ನು ಭರತನಾಟ್ಯ ಕ್ಲಾಸ್ಗೆ ಬಿಟ್ಟು ಬಂದಿದ್ವಿ. ಸೊ ಇಲ್ಲಿಂದ ಅವಳನ್ನು ಕರ್ಕೊಂಡು ಆಮೇಲೆ ಭಾರತ್ ಮಾಲ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿರೋದು.
ದೇವಿ
ಲೇಟ್
ಹೇಗೆ ದಾದ ಬೇಲೆಂಡು.
ಭಾರತ್ ಮಾಲಿಗೆ ಬಂದ ನಂತರ ಅಲ್ಲಿಂದ ಸ್ಮಾರ್ಟ್ ಬಜಾರಿಗೆ ಬಂದ್ವಿ. ಒಳಗಡೆ ಎಂಟ್ರಾದ್ವಿ ಕೂಡ. ಸೊ ಸ್ಮಾರ್ಟ್ ಬಜಾರಿಗೆ ಬಂದ ನಂತರ ಏನಾದರೂ ತಗೊಳ್ಳಿಲ್ಲ ಅಂದರೆ ನಮಗೆ ಅವಮಾನ. ಏನು ಬೇಕು ಅದನ್ನೆಲ್ಲ ಬೇಗ ಬೇಗ ಪರ್ಚೇಸ್ ಮಾಡಿದ್ವಿ. ಎಲ್ಲನೂ ಪರ್ಚೇಸ್ ಮಾಡಿ ಬಿಲ್ ಮಾಡಬೇಕಾದ್ರೆ ಹೊಟ್ಟೆ ಕೂಡ ತುಂಬ ಜೋರಾಗಿ ಹಸಿವು ಬೇರೆ ಆಗ್ತಿತ್ತು. ಹೊರಗಡೆ ಬಂದ ಕೂಡಲೇ Pabbas ice cream parlour, so I sorry ice cream cafe, so ಅದಕ್ಕೆ ಕೂಡ ನಾವು ಫಸ್ಟ್ ಟೈಮ್ ಎಂಟ್ರಿ ಕೊಟ್ಟಿದ್ದು. ಅಲ್ಲಿ ಐಸ್ ಕ್ರೀಮ್ ಕೂಡ ತಿಂದ್ವಿ, ಸಿಕ್ಕಾಪಟ್ಟೆ ಮಜಾ ಮಾಡಿದ್ವಿ ಈ ದಿನನ. ಸೊ ಈ ನನ್ನ ಸಣ್ಣ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬೆಲ್ಲೈಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ವಾಚ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Tata, bye, take care, love you all.